ನಮಸ್ಕಾರ ಎಲ್ರಿಗೂ. ತಂದೂರಿ ರೊಟ್ಟಿ ಹೆಂಗೆ ಮನ್ಯಾಗ ಮಾಡೋದು ಅಂತ ನೋಡೋಣ ಬರ್ರಿ. ಇದಕ್ಕೆಲ್ಲ ಏನು ಬೇಕು ಅಂತ ಫಸ್ಟ್ ಒಂದು ಕಪ್ಪು ಗೋಧಿ ಹಿಟ್ಟು, ಒಂದು ಕಪ್ಪು ಮೈದಾ ಹಿಟ್ಟು ತೊಗೊಂಡಿನಿ ನಾನು. ನನಗೆ ಎಷ್ಟು ಬೇಕು ಅಷ್ಟು ನಾನು ಹಿಟ್ಟನ್ನ ತೊಗೊಂಡಿನಿ. ನೀವು ನಿಮಗೆ ಎಷ್ಟು ಬೇಕು ಅಷ್ಟು ಹಿಟ್ಟನ್ನ ನೀವು ತೊಗೊಳ್ರಿ. ಈಗ ನಾನು ಗೋಧಿ ಹಿಟ್ಟು ಮೈದಾ ಹಿಟ್ಟು ಎರಡು ಚೆಂದಾಗ ಮಿಕ್ಸ್ ಮಾಡ್ಕೊಳತ್ತೀನಿ. ಇನ್ನು ನೆಕ್ಸ್ಟು ಉಪ್ಪು, ಆಮೇಲೆ ಒನ್ ಟೇಬಲ್ ಸ್ಪೂನಷ್ಟು ಸಕ್ಕರೆ, ಅಂದ್ರೆ ಕಲರಿಗೋಸ್ಕರ, ಮತ್ತು ಒಂದು ಸ್ವಲ್ಪ ಸೋಡಾ ಮತ್ತು ಮೊಸರು. ಈಗ ನಾದು ಮುಂದೆ ಒಂದು ಟೂ ಟೇಬಲ್ ಸ್ಪೂನಷ್ಟು ಎಣ್ಣೆ. ಈಗ ಇಷ್ಟನ್ನು ಚೆಂದಾಗ ನಾದಿ ಫುಲ್ ಮೆತ್ತಗೆ ನಾದಬೇಕು. ಇದನ್ನು ನಾದಿ ಒನ್ ಅವರ್ ಏನಂದ್ರೆ ನಾವು ಈ ಹಿಟ್ಟನ್ನ ನೆನೆಯಕ್ಕೆ ಬಿಡಬೇಕು. ಅವಾಗ ಫುಲ್ ಸಾಫ್ಟಾಗಿ ಬರುತ್ತೆ. ಈ ರೀತಿ ಫಸ್ಟ್ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು ಎಲ್ಲ ಹಿಟ್ಟಿನ ಜೊತೆ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮೆತ್ತಗೆ ಇದನ್ನೇನು ಮಾಡಬೇಕಾಗತ್ತೆ, ನಾದಬೇಕಾಗತ್ತೆ. ಸೇಮ್ ಚಪಾತಿ ಹಿಟ್ಟಿನ ಹದಕ್ಕೆ ನಾದಬೇಕು. ಒಂದು ಸ್ವಲ್ಪ ಮೆತ್ತಗೆ ನಾದಬೇಕು ಮತ್ತು ಇನ್ನೊಂದು ಸ್ವಲ್ಪ ಜಾಸ್ತಿ ಹೊತ್ತು ಇದನ್ನೇನೈತಿ ಹಿಟ್ಟು ನೆನೆಯಕ್ಕೆ ಬಿಡಬೇಕಾಗತ್ತೆ. ನಾವು ಚಪಾತಿ ಮಾಡಿದ್ವಿ ಅಂದ್ರೆ ಒನ್ ಅವರ್ ಅಷ್ಟು ನೆನೆಯಕ್ಕಿಡಲ್ಲ, ಒಂದು ಹತ್ತು ಹದಿನೈದು ನಿಮಿಷ ಅಷ್ಟೇ ಚಪಾತಿ ಮಾಡೋಕೆ ನೆನೆಯಕ್ಕೆ ಇಡ್ತೀವಲ್ಲ. ಇದಕ್ಕೆ ಏನಂದ್ರೆ ಒನ್ ಅವರ್ ತನಕ ನೆನೆಯಕ್ಕಿಟ್ರೆ ತಂದೂರಿ ರೊಟ್ಟಿ ಫುಲ್ ಮೆತ್ತಗೆ ಟೇಸ್ಟಿಯಾಗಿ, ಅಂದರೆ ಹಿಟ್ಟು ಪೂರ್ಣ ನೆನೆದಿರುತ್ತೆ. ಹಾಗಾಗಿ ಒನ್ ಅವರು ಇದನ್ನು ನೆನೆಯಕ್ಕಂತ ಬಿಡಬೇಕು. ನೆಕ್ಸ್ಟು ಇದು ಹಿಟ್ಟು ನಾದಿದ ಮೇಲೆ ಒನ್ ಅವರ್ ಬಿಟ್ಟಿಂದ ಯಾವ ರೀತಿ ಆಗುತ್ತೆ ಅಂತ ನೋಡೋಣ ಬರ್ರಿ. ನಾವು ಎಷ್ಟು ಮೆತ್ತಗೆ ಹಿಟ್ಟು ನಾದಬೇಕು ಅಂದ್ರೆ ಈಗ ಈ ಬೆರಳು ಹಿಂಗೆ ಪ್ರೆಸ್ ಮಾಡಿದ್ರೆ ಪ್ರೆಸ್ ಆಗಬೇಕು, ಅಷ್ಟು ಮೆತ್ತಗೆ ನಾದಬೇಕು. ಈಗ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆನೂ ಸ ಮೇಲೆ ಈ ರೀತಿ ಹಾಕಿ ಒನ್ ಅವರು ಒಂದು ಪ್ಲೇಟ್ ಮುಚ್ಚಿ ಇದನ್ನೇನು ಮಾಡೋಣ, ನೆನೆಯಕ್ಕಂತ ಬಿಡೋಣ. ಎಲ್ಲ ಕಡೆಯೂ ಎಣ್ಣೆ ಈ ರೀತಿ ಪ್ರೆಸ್ ಮಾಡಿ ಎಲ್ಲ ಕಡೆಯೂ ಸ್ಪ್ರೆಡ್ ಆಗೋ ಥರ ಮಾಡಿ ಇದ್ರ ಮೇಲೆ ಒಂದು ತಟ್ಟೆ ಮುಚ್ಚಿದ್ರೆ ನಮ್ಮದು ತಂದೂರಿ ರೊಟ್ಟಿ ಹಿಟ್ಟು ರೆಡಿ ಆಯಿತು.
ಇನ್ನು ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಏನು ಪಲ್ಯ ಮಾಡ್ತೀನಿ ಅಂತ ಆಮೇಲೆ ಹೇಳ್ತೀನಿ.
ಹಿಟ್ಟು ಒನ್ ಅವರ್ ಆದಮೇಲೆ ಯಾವ ರೀತಿ ಸಾಫ್ಟ್ ಆಗೈತೆ ಅಂತ ನೋಡಿರಿ. ಇವಾಗ ನಾನು ತೋರಿಸ್ತಾ ಇದ್ದೀನಿ ನೋಡಿರಿ, ಫುಲ್ ಎಷ್ಟು ಮೆತ್ತಗಾಗೈತಿ ಅಂದ್ರೆ. ಈ ಹಿಟ್ಟನ್ನ ನಾವು ಏನು ಮಾಡಬೇಕು ಅಂದ್ರೆ, ತಂದೂರಿ ಯಾವ ಶೇಪ್ ಇರುತ್ತೆ ಅಂದ್ರೆ ಓವಲ್ ಶೇಪ್ ಇರುತ್ತಲ್ಲ, ನಮಗೆ ಎಷ್ಟು ಬೇಕು ಅಷ್ಟನ್ನ ನಾವು ಏನು ಮಾಡ್ಬೇಕಂದ್ರೆ ಹಿಟ್ಟು ಅಂದ್ರೆ ಮಾಮೂಲಿ ಒಂದು ಚಪಾತಿ ಮಾಡ್ತಿರ್ತೀವಲ್ಲ ತಂದೂರಿ ರೊಟ್ಟಿಗೆ ಎರಡು ಚಪಾತಿ ಹಿಟ್ಟಿನಷ್ಟು ಒಂದೊಂದು ಹಿಟ್ಟು ತೊಗೋಬೇಕು.
ಹಂಗೆ ಅದೇ ರೀ
ಈಗ ನಾನು ಅಷ್ಟು ತೊಗೊಂಡು ಅದ್ರೊಳಗೆ ಒಂದು ಎರಡು ಚಪಾತಿ ಆಗಷ್ಟು ಒಂದು ಉಂಡಿನ ಮಾಡ್ಕೋತೀನಿ ಚಪಾತಿ ಲಟ್ಟಿಸ್ಕೊಳಕ್ಕೆ. ಆಲ್ಮೋಸ್ಟು ಯಾವ ಶೇಪ್ ಇರುತ್ತೆ ಅಂದ್ರೆ ಓವಲ್ ಶೇಪ್ ಇರುತ್ತೆ.
ಪೊಲೀಸ್ ನೌಕರಿ ಮಾಡ್ತೀನಿ
ಓವಲ್ ಶೇಪ್ ಒಳಗೆ ನಾವು ಚಪಾತಿನ ಲಟ್ಟಿಸ್ಕೋಬೇಕಾಗತ್ತೆ. ಮ್ಯಾಲೆ ಲಟ್ಟಿಸ್ಕೊಂಡ್ಮೇಲೆ ನಾವೇನಂದ್ರೆ ಕರಿ ಎಳ್ಳು ಮತ್ತು ಕೊತ್ತಂಬರಿ ಸೊಪ್ಪು ಸಣ್ಣಗೆ ಕಟ್ ಮಾಡಿರೋದು ಕೊತ್ತಂಬರಿ ಸೊಪ್ಪನ್ನ ಅದಕ್ಕೇನು ಮಾಡಬೇಕು, ಮೇಲೆ ಅಂಟಿಸಿ ಲಾಸ್ಟ್ ಅದಕ್ಕೇನಂದ್ರೆ ಒನ್ ಟೈಮು ಉದ್ದಬೇಕು.
ಸುಮ್ಮಿರ ನೀನು ನಾನು ಕಾಳ್ಬೇಡ.
ಅದ್ರ ಮೇಲೆ ಉದ್ದಿದ್ರೆ ಅವಾಗ ಏನಾಗುತ್ತೆ, ಅದು ಎಳ್ಳು ಮತ್ತು ಕೊತ್ತಂಬರಿ ಅದಕ್ಕೆ ಅಂಟ್ಕೋತೈತಿ. ಅಷ್ಟೇ ಈಸಿ ಮೆಥಡು, ಈಸಿಯಾಗಿ ಮನ್ಯಾಗ ಹೆಲ್ದಿಯಾಗಿ ಮಾಡ್ಕೋಬೋದು. ಏನು ಭಾಳ ರಿಸ್ಕ್ ಅನ್ನಂಗೇನು ಅನ್ಸಂಗಿಲ್ಲ. ಆರಾಮ್ಸೆ ಚಪಾತಿ ಹೆಂಗೆ ಮಾಡ್ತೀವಿ ಹಾಗೆ ಅದ್ರ ಬೇಯ್ಸೋದು ಮಾತ್ರ ಏನು ಮಾಡಬೇಕು, ತವಾ ಅಂದ್ರೆ ಹಿಡ್ಕಿ ತವಾ ಇರಬೇಕು. ಅಂದ್ರೆ ತವಾಕ್ಕೆ ಏನಂದ್ರೆ ಸ್ಟ್ಯಾಂಡ್ ಇತ್ತು ಅಂದ್ರೆ ಅವಾಗ ನಮ್ಗೆ ಉಲ್ಟಾ ಇಡೋಕೆ ಈಸಿ ಆಗುತ್ತೆ. ಅಂದ್ರೆ ಮೇಲಿದು ನೀಟಾಗಿ ಬೇಯಿಸ್ಕೊತೀವಿ, ಹೊಳ್ಳಿ ಉಲ್ಟಾ ಇಟ್ಟು ಬೇಯಿಸ್ಬೇಕಲ್ಲ, ಅವಾಗ ಏನಂದ್ರೆ ಅದು ಹ್ಯಾಂಡಲ್ ಇತ್ತು ಅಂದ್ರೆ ನಾವು ಆರಾಮ್ಸೆ ಹ್ಯಾಂಡಲ್ನ ಕೈಯಾಗ ಹಿಡ್ಕೊಂಡ್ವಿ ಅಂದ್ರೆ ಉಲ್ಟಾ ಯಾವ್ಯಾವ ಕಡೆ ಸುಡಬೇಕಾಗತ್ತೋ ಆ ಕಡೆ ಸುಡೋಕೆ ಈಸಿ ಅನ್ಸುತ್ತೆ. ಇವಾಗ ನಾನು ಓವಲ್ ಶೇಪ್ ಒಳಗೆ ಲಟ್ಟಿಸ್ಕೊಳತ್ತೀನಿ ನೋಡ್ರಿ. ಆರಾಮ್ಸೆ ಈಸಿಯಾಗಿ ಮಾಡ್ಬೋದು, ಏನು ಜಾಸ್ತಿ ಹೊತ್ತೂ ತಗೊಳ್ಳಲ್ಲ. ಮತ್ತು ಇನ್ನೊಂದು ಹಿಟ್ಟು ಎಷ್ಟು ನೆನಿತೈತಿ ಅಷ್ಟು ಸಾಫ್ಟಾಗಿ ಬರುತ್ತಂತ ಹೇಳ್ಬೋದು. ಫುಲ್ಲು ಎಷ್ಟು ಮೆತ್ತಗೆ ಸೇಮ್ ಹೋಟೆಲ್ದಾಗ ಯಾವ ರೀತಿ ಮಾಡಿದ್ರು ಅದೇ ಥರನ ತಂದೂರಿ ರೊಟ್ಟಿ ಬಂದಿತ್ತು. ನಾನು ಇದಕ್ಕೆ ಬಂದು ಕಾಬೂಲ್ ಕಡಲೆಯಿಂದ ಗ್ರೇವಿ ಮಾಡಿದ್ದೆ. ಈಗ ಎರಡು ಲಟ್ಟಿಸ್ಕೊಂಡೆ ನಾನು, ಅಂದ್ರೆ ಒಂದು ಬೇಯಿಸ್ಕೊಂಡ್ಮೇಲೆ ಇನ್ನೊಂದು ಹಾಕ್ಕೊಳಕ್ಕಾಗತ್ತೆ ಅಂಥೇಳಿ. ಆಮೇಲೆ ಇನ್ನೊಂದು ತವಾ ಸ್ವಲ್ಪ ಗಟ್ಟಿ ದಪ್ಪಾಗಿರೋದೇ ತವಾನ ತೊಗೋಬೇಕಾಗತ್ತೆ. ಮತ್ತು ಇನ್ನೊಂದು ನಾನ್ ಸ್ಟಿಕ್ನ ಯೂಸ್ ಮಾಡೋಕ್ಕಿಂತ ಕಬ್ಬಿಣದು ತವಾನ ಯೂಸ್ ಮಾಡೋದು ಒಳ್ಳೆಯದು. ನಾನ್ ಸ್ಟಿಕ್ ಆದ್ರೆ ಏನಾಗುತ್ತೆ, ನೀವು ನೀರು ಹಚ್ಚಿದ್ರೂ ಅದು ಜರಿದು ಬಿಡುತ್ತೆ. ಅದಕ್ಕೆ ನೀವೇನು ಮಾಡಬೇಕು ಅಂದ್ರೆ ಆಲ್ಮೋಸ್ಟ್ ಕೆಬ್ಬಣದಿರುತ್ತಲ್ಲ ಐರನ್ದು, ಅದೇ ಈಗ ಒಂದು ಸೈಡ್ ಏನಂದ್ರೆ ನೀರು ಹಚ್ಚಿ ಹಚ್ಚಿದ್ವಿ ಅಂದ್ರೆ ಅದು ಏನಾಗುತ್ತೆ, ನೀರು ಹಚ್ಚಿದ್ರಿಂದ ಅಂಟ್ಕೊಂಡ್ಬಿಡುತ್ತೆ. ಅದು ಅಂಟ್ಕೊಂತು ಅಂದ್ರೆ ಉಲ್ಟಾ ಏನು ನಾವು ತಿರುಗಿಸಿ ಸುಡ್ತೀವಲ್ಲ ಅವಾಗ ಅದು ವಾಪಸ್ ಬೀಳಂಗಿಲ್ಲ. ಹಾಗಾಗಿ ಅದಕ್ಕೆ ನೀರು ಹಚ್ಬೇಕಷ್ಟೇ. ಅದನ್ನು ಬಿಟ್ಟರೆ ಏನಿಲ್ಲ, ಈಸಿಯಾಗಿನೇ ಆರಾಮ್ಸೆ ಮಾಡ್ಬೋದು ಮನ್ಯಾಗ. ನೀವು ಟ್ರೈ ಮಾಡಿರಿ. ನಿಮಗೆ ಯಾವುದು ಗ್ರೇವಿ ಇಷ್ಟ ಆಗುತ್ತೆ ನೀವು ಆ ಗ್ರೇವಿಯಿಂದ ತಂದೂರಿ ರೊಟ್ಟಿ ಮಾಡಿಕೊಂಡು ತಿನ್ಬೋದು. ಅದ್ರ ನಿಜ ಹೆಂಗಂದ್ರೆ ಸೇಮ್ ಹೋಟೆಲ್ದಾಗ ಇರೋ ಥರನೇ ಆಗಿತ್ತು. ಇವಾಗ ನಾನು ಫಸ್ಟ್ ಇದನ್ನು ತವಾ ಮೇಲೆ ಬೇಯಿಸೋದು, ಈಗ ವಾಪಸ್ ಉಲ್ಟಾ ಹಿಡಿತೀನಿ ನೋಡಿರಿ. ಈ ಥರ ಹ್ಯಾಂಡಲ್ ಇರೋ ಹಂಚನ್ನ ನೀವು ತೊಗೊಂಡ್ರೆ ಆರಾಮ್ಸೆ ಬೇಯಿಸ್ಕೋಬೋದು. ಈ ಮೇಲೆ ತುಪ್ಪ ಸವರಿನಿ ನೋಡಿರಿ, ಸೇಮ್ ಹೋಟೆಲ್ದಾಗ ಯಾವ ರೀತಿ ಕೊಡ್ತಾರೆ ಅದೇ ರೀತಿಯೇ ತಂದೂರಿ ರೊಟ್ಟಿ ರೆಡಿ ಆಗೈತಿ. ಮನ್ಯಾಗೂ ನೀವು ಒನ್ ಟೈಮ್ ಮಾಡಿಕೊಂಡು ತಿನ್ಕೊಡ್ರಿ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.
ಏನು?
Thank you, ಧನ್ಯವಾದಗಳು.
ಹ್ಞೂ.